ಆತ್ಮೀಯರೇ, ಸೈನಿಕ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಹಾಲ್ ಟಿಕೆಟಿನಲ್ಲಿ ಕೆಲವು ಬದಲಾವಣೆಗಳನ್ನು ತಂದಿದ್ದಾರೆ ಮತ್ತು ಪರೀಕ್ಷೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯರೇ, ಪರೀಕ್ಷಾ ದಿನಾಂಕ ಜನವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ. ಆತ್ಮೀಯರೇ, ಪರೀಕ್ಷಾ ಕೇಂದ್ರದ ಮುಂದೆ ಹಾಜರ್ ಇರುವ ಸಮಯ ಮಧ್ಯಾಹ್ನ ಸರಿಯಾಗಿ ಒಂದು ಗಂಟೆಗೆ. ಅದೇ ಪ್ರಕಾರವಾಗಿ ಪರೀಕ್ಷಾ ಕೇಂದ್ರದ ಒಳಗೆ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಬಿಡುತ್ತಾರೆ. ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ, C B S E pattern ಹೊಂದಿರುವ ಶಾಲೆ ವಿತ್ ಗುರುಕುಲ ಪದ್ಧತಿ. ಆತ್ಮೀಯರೇ, ವಿಶೇಷ ಕಾರ್ಯಾಗಾರ ಈ ಶಾಲೆಯ ಪ್ರವೇಶಕ್ಕಾಗಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಮಾತ್ರ. ಐದನೇ ತರಗತಿ, ಏಳನೇ ತರಗತಿ ಹದಿನೈದು ದಿನಗಳ ಕಾರ್ಯಾಗಾರ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾರಂಭ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಅಳಿಕೆ ಶಾಲೆಯ ಕಾರ್ಯಾಗಾರಕ್ಕಾಗಿ ಕೇವಲ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಮಾತ್ರ. ಪರೀಕ್ಷಾ ಸಮಯ ಎರಡು ಗಂಟೆಯಿಂದ ಸಾಯಂಕಾಲ ನಾಲ್ಕು ಮೂವತ್ತರವರೆಗೆ. ಪ್ರಶ್ನೆ ಪತ್ರಿಕೆ ಸೂಚನೆಗಳನ್ನು ಓದಲು ಸಮಯ ಅದು ಒಂದು ಐವತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ. ಆತ್ಮೀಯರೇ, ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಿರಂತರ ತರಬೇತಿ, ವಸತಿ, ಆನ್ಲೈನ್ ತರಗತಿಗಳು. ವಸತಿಗಾಗಿ ನಾಲ್ಕು ಮತ್ತು ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮಕ್ಕೆ ಮಾತ್ರ. ಕೇವಲ ಪ್ರತಿ ತರಗತಿಗೆ ಹತ್ತು ವಿದ್ಯಾರ್ಥಿಗಳು ಮಾತ್ರ. ಆತ್ಮೀಯರೇ, ನಾವು ನವೋದಯ ಸೈನಿಕ್ ಆರ್ ಎಂ ಎಸ್ ಮುರಾರ್ಜಿ ಆದರ್ಶ ಶಾಲೆಗಾಗಿ ತರಬೇತಿ ನೀಡುತ್ತೇವೆ. ಆತ್ಮೀಯರೇ, ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ, ಅದು ಪ್ಲೇಸ್ಟೋರಿನಲ್ಲಿ ಲಭ್ಯ. Vikas Navodaya Sainik classes five star rating ಹೊಂದಿರುವ ಆ್ಯಪ್. ಆತ್ಮೀಯರೇ, ಆನ್ಲೈನ್ ಅಥವಾ ವಸತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಹಾಲ್ ಟಿಕೆಟ್ನಲ್ಲಿ ವಹಿಸಬೇಕಾದ ಪ್ರಮುಖ ಎಚ್ಚರಿಕೆಗಳು: ಹಾಲ್ ಟಿಕೆಟ್ ಕಲರ್ ಅಥವಾ ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ರಿಂಟ್ ಇರಬೇಕು. ಎರಡನೆಯದಾಗಿ ಸೆಲ್ಫ್ ಡಿಕ್ಲರೇಷನ್, ಅಂದರೆ ವಿದ್ಯಾರ್ಥಿಯ ಹೆಸರನ್ನು ಬರೆಯಬೇಕು. ಇಲ್ಲಿ ಕರ್ನಾಟಕ ಎಂದು ಬರೆಯಬೇಕಾಗುತ್ತದೆ. ಇದನ್ನು ಎಚ್ಚರಿಕೆಯಿಂದ ತುಂಬಿರಿ. ನಂತರ ಪಾಲಕರ ಸಹಿ ಪಾಲಕರ ಸಹಿಯನ್ನು ಇಲ್ಲಿ ಮಾಡಬೇಕಾಗುತ್ತದೆ. ನಂತರ ವಿದ್ಯಾರ್ಥಿಯ ಎಡಗೈ ಹೆಬ್ಬಟ್ಟಿನ ಗುರುತು, ಇಲ್ಲಿ ವಿದ್ಯಾರ್ಥಿಯ ಎಡಗೈ ಹೆಬ್ಬಟ್ಟಿನ ಗುರುತನ್ನು ಹಾಕಬೇಕಾಗುತ್ತದೆ. ನಂತರ ವಿದ್ಯಾರ್ಥಿಯ ಅಪ್ಲಿಕೇಶನ್ನಲ್ಲಿ ಹಾಕಿದ ಫೋಟೋವನ್ನು ಇಲ್ಲಿಯೂ ಸಹ ಅಂಟಿಸಬೇಕಾಗುತ್ತದೆ. ಜೈ ಜವಾನ್. ಇದು ಆನ್ಲೈನ್ ಕೋರ್ಸ್ ಆಗಿರುತ್ತದೆ, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಇದರಲ್ಲಿ ಸೈನಿಕ್, ಆರ್ ಎಂ ಎಸ್, ನವೋದಯ, ಮೊರಾರ್ಜಿ, ಆದರ್ಶ ಶಾಲೆಗಳಿಗೆ ಮೆಗಾ ಕಾಂಬೋ ಪ್ಯಾಕೇಜ್, ಒಂದು ವರ್ಷದ ಪ್ಯಾಕೇಜ್ ಆಗಿರುತ್ತದೆ. ಇದನ್ನು ಪರ್ಚೇಸ್ ಮಾಡಿದವರಿಗೆ ಮೂವತ್ತು ದಿನಗಳ ಬ್ರಿಡ್ಜ್ ಕೋರ್ಸ್ ಉಚಿತ, ಅದು ಮೇ ಒಂದರಿಂದ ಮೇ ಮೂವತ್ತರವರೆಗೆ. ಈ ಕೋರ್ಸಿಗಾಗಿ ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ, ಆರನೇ ತರಗತಿ ವಿದ್ಯಾರ್ಥಿಗಳು ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಆತ್ಮೀಯರೇ, ವಿದ್ಯಾರ್ಥಿಯು ಪರೀಕ್ಷಾ ಕೇಂದ್ರಕ್ಕೆ ಒಯ್ಯಬೇಕಾದ ಸಾಮಗ್ರಿಗಳು: ವಿದ್ಯಾರ್ಥಿಯು ತ್ರೀ ಫೋರ್ತ್ ಆಫ್ ನಿಕ್ಕರ್ ಮತ್ತು ರೌಂಡ್ ನೆಕ್ ಇರುವ ಟಿ ಶರ್ಟ್ ಅನ್ನು ಧರಿಸಿದರೆ ಉತ್ತಮ, ಇದು ಕಂಫರ್ಟ್ ಆಗಿರುತ್ತದೆ. ಎರಡನೆಯದಾಗಿ ಪ್ರವೇಶ ಪತ್ರ, ಅಡ್ಮಿಟ್ ಕಾರ್ಡ್, ಅದರಲ್ಲಿ ವಿದ್ಯಾರ್ಥಿಯ ಫೋಟೋ ಅಂಟಿಸಿರಬೇಕು. ವಿದ್ಯಾರ್ಥಿಯ ಎಡಗೈ ಹೆಬ್ಬಟ್ಟಿನ ಗುರುತು, ಪಾಲಕರ ಸಹಿ ಅದರಲ್ಲಿ ಇರಬೇಕು. ನಂತರ ನೋಡೋಣ, ವಿದ್ಯಾರ್ಥಿಯ ಒರಿಜಿನಲ್ ಆಧಾರ್ ಕಾರ್ಡ್ ತಪ್ಪದೇ ಕಳಿಸಿರಿ. Blue, black ball point pen transparent ಆಗಿರಬೇಕು. ಎರಡು ಪೆನ್ನುಗಳು ಒಂದೇ ಕಂಪನಿಗೆ ಸೇರಿರಬೇಕು. ಇದನ್ನು ಲಕ್ಷ್ಯವಿಟ್ಟು ನೋಡಿ. ಆತ್ಮೀಯರೇ, ಟ್ರಾನ್ಸ್ಪರೆಂಟ್ ನೀರಿನ ಬಾಟಲನ್ನು ಕಳಿಸಬಹುದು. ಮಾಸ್ಕ್ ಹಾಕಿಸಬೇಕು. ನಂತರ ವಿದ್ಯಾರ್ಥಿಯು ತನ್ನ ರೋಲ್ ನಂಬರನ್ನು ಓ ಎಂ ಆರ್ ಶೀಟ್ ಮತ್ತು ಪ್ರಶ್ನೆ ಪತ್ರಿಕೆಯ ಮೇಲೆ ನಮೂದಿಸಬೇಕಾಗುತ್ತದೆ. ನಂತರ ಪರೀಕ್ಷಾ ಕೇಂದ್ರದಲ್ಲಿ ನಮ್ರತೆಯಿಂದ ವರ್ತಿಸಬೇಕು. ಸಹಾಯ ಪಡೆಯುವುದು, ಸಹಾಯ ಮಾಡುವುದು ಕಂಡು ಬಂದರೆ ಪರೀಕ್ಷಾ ಕೇಂದ್ರದಿಂದ ಹೊರ ಹಾಕುತ್ತಾರೆ. ವಿದ್ಯಾರ್ಥಿಯು ಅಪ್ಲಿಕೇಶನ್ನಲ್ಲಿ ಮಾಡಿದ ಪ್ರಕಾರ ಸಹಿ ಓ ಎಂ ಆರ್ ಶೀಟ್ ಮತ್ತು ಅಡ್ಮಿಟ್ ಕಾರ್ಡಿನಲ್ಲಿ ಮಾಡಬೇಕಾಗುತ್ತದೆ. ನಂತರ ಓ ಎಂ ಆರ್ ಶೀಟ್ ಮೇಲೆ ಯಾವುದೇ ಥರದ ಗುರುತು ಮಾಡಬಾರದು. ಹಾಗೆ ಮಾಡಿದರೆ ನಿಮ್ಮ ಫಲಿತಾಂಶವನ್ನು, ಅಂದರೆ ನಿಮ್ಮ ಮಗುವಿನ ಫಲಿತಾಂಶವನ್ನು ತಡೆ ಹಿಡಿಯಲಾಗುವುದು. ಶಾಲೆ ಪರೀಕ್ಷಾ ಬರೆಯುವ ವಿದ್ಯಾರ್ಥಿಗಳಿಗೆ ವಿಕಾಸ್ ಕೋಚಿಂಗ್ ಕ್ಲಾಸ್ ವತಿಯಿಂದ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೂ ಯಶಸ್ವಿ ಸಿಗಲೆಂದು ಹಾರೈಸುತ್ತೇವೆ, ಶುಭ ಹಾರೈಸುತ್ತೇವೆ. ಆತ್ಮೀಯರೇ, ನಿಮಗೆ ಆನ್ಲೈನ್ ವಸತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಧನ್ಯವಾದಗಳು.